ಈ ಪಾದ ಪುಣ್ಯ ಪಾದ, ಈ ಹೊಟ್ಟಿ ಕಣ್ಣ ಮಾಡಿ ಕಟ್ಟಿ, ಈ ತಲಿ ಸೆಗಣಿ ತುಂಬಿದ ಬುಟ್ಟಿ. ನಿಮ್ಮನ್ ಬೈದಿಲ್ರಿಪ್ಪ ನಾನು, ತಪ್ಪಾದ್ರಿ ಅತ್ಯಾರ, ತಪ್ಪಾದ ಕ್ಷಮಿಸ್ಬಿಡ್ರಿ. ನಿಮ್ಮ ಮ್ಯಾಲ ಪ್ರಾಣನ ಇಟ್ಟು ನಾನು. ಅವು ನನ್ ಮುದ್ದಿನ ಸಸಿ, ನನ್ ಮ್ಯಾಲ ಪ್ರಾಣನ ಇಟ್ಟಿಯಾ? ಹಂಗಾರ ಒಂದ್ ಕೆಲಸ ಮಾಡೋಣ ತಗೋ, ಈ ವರ್ಷ ನಿನಗ ಒಂದ್ ಅವಾರ್ಡ್ ಕೊಡಿಸ್ಬಿಡುನು, ಈ ಪ್ರಪಂಚದಾಗ ಅತ್ತಿ ಮೇಲೆ ಪ್ರಾಣ ಇಟ್ಟಿರು ಏಕೈಕ ಸಸಿ ಅಂತ. ಹ? ಅಯ್ಯೋ ಅತ್ತಿಯಾರ, ಅವಾರ್ಡ್ ಗಿವಾರ್ಡ್ ತಗೊಂಡ್ ಏನ್ ಮಾಡಿದ್ರಿ? ಅದೆಲ್ಲ ಏನ್ ಬ್ಯಾಡ್ರಿ ನನಗೆ. ನೀವು ದೊಡ್ಡ ಮನಸ್ಸು ಮಾಡ್ಕೊಂಡು ನನಗೆ ಕ್ಷಮಿಸ್ಬಿಡ್ರಿ. ನಿಮ್ ಕ್ಷಮೆನ ನನಗೊಂದು ದೊಡ್ಡ ಅವಾರ್ಡ್ ಇದ್ದಂಗ. ಲೇ ಲೇ ಸ್ವಾದ್ಗಡಿ, ನಿನಗ ತಲ್ಯಾಗ ಬುದ್ಧಿ ಐತು, ಮತ್ತೇನಾರು ತುಂಬೈತು. ನಿನಗೆ ಯಾವ್ದು ಬೈದಿದ್ದು ಯಾವ್ದು ಹೊಗಳಿದ್ದು ಏನೂ ಹೋಗಂಗಿಲ್ಲ. ಆ, ಆ ಇನ್ನೊಂದೇನೋ ಹೇಳಾಕತ್ತಿದ್ದಲ್ಲ, ಆ, ಆ ಯಾವ ಪಿಕ್ಚರ್? ಹಾ, ಸೂರ್ಯವಂಶ. ಆ, ಸೂರ್ಯವಂಶ ಪಿಕ್ಚರ್ದಂದ ಪೈಸಾ ಮಾಡಿ ಕೊಡಿಸ್ತೀಯ ನೀ ನನಗ? ಅಯ್ಯೋ ಅತ್ಯಾರ, ತಪ್ಪಾದ್ರಿ ತಪ್ಪಾತ್, ಇದೊಂದ್ ಸಾರಿ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ ಅತ್ಯಾರ. ಏನ ಆ ಪೈಸಾ ಹಾಕೋಬೇಕನ ಹೊಟ್ಯಾಗ? ಹಾ, ಅದನ್ನ ಮಾಡಿ ನೀ ಐಡಿಯಾ. ನಿಮ್ಮ ಅವನ್ ಮುಂದೆ ಹೇಳಾಕತ್ತಿದ್ದಲ್ಲ, ನಮ್ಮ ಅತ್ತಿಗ ಪೈಸಾ ಕುಡ್ಸಿನಂದ್ರ ಕುಣ್ಕೋತ ಹೋಗಿ ಬಿಡ್ತಾಳಂತ. ಅಯ್ಯೋ ಅತ್ಯಾರ, ಹಂಗೆಲ್ಲ ಮಾತಾಡ್ಬೇಡ್ರಿಪ್ಪ ನೀವು. ನೀವೆಲ್ಲಿ ಹೋಗ್ಬಾರ್ದು, ನಮ್ ಜೊತೆನೇ ಇರ್ಬೇಕು. ಇದೊಂದ್ ಸಾರಿ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ ಅತ್ಯಾರ. ಪೈಸಾ ಅಲ್ರಿ ನಮ್ ತಪ್ಪು, ನಮ್ ತಪ್ಪು ಹೊಟ್ಟೆಗೆ ಹಾಕೊಂಡ್ಬಿಡ್ರಿ. ಹಾ ಹಾ ಸಾಕ. ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲ ಅಂದ್ರೆ ಅತ್ತಿಯರ ನೀವ ಕುಂತಿರ್ಲ ಮಂಚದ ಮೇಲೆ ಒಂದ್ ಇಟ ಬಗ್ಗಿ ನೋಡ್ರಿ, ಅಲ್ಲೇ ನಿಮಗ ಕಾಣ್ತಾವನ್ಲಂತ. ಯಾವಕ್ಕೆ ನಿನ್ನಂತಕ್ಕೆ ಇದೊಂದ್ ಸಾರಿ ಹೊಟ್ಟೆಗೆ ಹಾಕೊಂಡ್ಬಿಡ್ರಿ. ಹಾ ಹಾಕೋತೀನಿ ಹಾಕೋತೀನಿ. ನೀ ಮಾಡಿದೆಲ್ಲ ತಪ್ಪುಗಳು ಹೊಟ್ಟೆಗೆ ಹಾಕೊಂಡ್ ಹಾಕೊಂಡನ ನನ್ನ ಹೊಟ್ಟೆ ಹಿಂಗ್ ಬಂದೈತಿ. ಹಾಕೊಂಡ್ರೆ ಎಲ್ಲ ಹಾಕೊಳ್ಳೋದ್ರ ಜಾಗ ಇದ್ರಲ್ಲ ಹಾಕೊಳಕ. ಹಂಗ ಅನ್ಬೇಡ್ರಿ ಅತ್ತಿಯಾರ, ದೊಡ್ಡ ಹೊಟ್ಟಿ ಮಾಡ್ಕೊಂಡ್ ಹಾಕೊಂಡ್ಬಿಡ್ರಿ. ಅಯ್ಯೋ ದೊಡ್ಡ ಹೊಟ್ಟೆ ಅಲ್ಲ, ದೊಡ್ಡ ಮನಸ್ ಮಾಡ್ಕೊಂಡ್ ಹಾಕೊಂಡ್ಬಿಡ್ರಿ. ಏ ಅತ್ತಿಯಾರ, ಏ ಏ ಮುಚ್ಚ ಮುಚ್ಚ, ನೀ ಮಾತಾಡಕ್ ಹೋಗ್ಬೇಡ. ನನ್ನ ಮಗ ಬರೋ ಮಟ ನೀ ಬಾಯ್ ಬಿಡಬೇಡ. ಬರ್ಲವ ನನ್ನ ಮಗ ಬರ್ಲೆ.
ಯವ್ವ, ಯಾಕೆ ಬೇ, ಏನಾತ? ಯಾಕೆ ಸಿಟ್ ಮಾಡ್ಕೊಂಡಿ? ಹ್ಮ್ ಈಕೆ ಯಾಕೆ ಹಿಂಗ್ ನಿಂತಾಳ ಸೊಟ್ಟ ಮಾರಿ ಮಾಡ್ಕೊಂಡ?
ರೀ, ನನಗ ಸಟ್ ಮಾರಿಂತೀರಿ? ನಿಮ್ ಮಕ ನೋಡ್ಕೊರಿ ಹೆಂಗೈತಿ ಮಕ. ಅದೆಲ್ಲರ ಯಾರ ಮಕ ಅಂತಾರ ಅದಕ್ಕ? ಇದೆಲ್ಲ ಇದೆಲ್ಲ ಆಗಿದ್ದು ನಿಮ್ಮಿಂದನ.
ಏ ನಿಮ್ಮ ಅವನ, ನಿನಗ ಸೊಟ್ಟ ಮಾರಿ ಅನ್ಲಿಲ್ಲ ನಾ. ಆ, ಸೊಟ್ಟ ಮಾರಿ ಮಾಡ್ಕೊಂಡ ನಿಂತಿ ಅಂತ ಹೇಳಿನಿ. ಅಲ್ಲ, ನನ್ನಿಂದ ಏನಾಗೈತಿ? ನಾ ಏನ್ ಮಾಡೀನಿ?
ಹೌದ್ ಮತ್ತ, ಎಲ್ಲ ನಿಮ್ಮಿಂದನ ಆಗಿದ್ದು. ನೀವ ಈ ಮನ್ಯಾಗ ಹುಟ್ಟಿರ್ಲಿಕ್ಕಂತಂದ್ರ ನಾ ಈ ಮನಿಗೆ ಸೊಸೆಯಾಗೆ ಬರ್ತಿರ್ಲಿಲ್ಲ. ಏ ಯಾಕ್ಲೆ ನನ್ನ ಮಗಗ ಬಾಯ್ ಮಾಡ್ತಿ? ನಿನ್ ಮಕ ಇರೋದನ್ನ ಸೊಟ್ಟಗ, ನಿನಗೆ ಮತ್ತೆ ಸೊಟ್ಟ ಮಾರನ್ಲಾರ್ದೆ ನೆಟ್ ಮಾರನ್ಬೇಕನ? ಅತ್ಯಾರ ನೀವು ಹಿಂಗ ಅಂತೀರನ? ಮತ್ತ ಏನ್ ಮಾಡ್ಬೇಕ? ಆ ಪರಿ ಮಾಡ್ತೀನಿ. ಏ ನೋಡ್ಲಾ, ಈಕಿನ ನಾಳೆ ಎಷ್ಟೊತ್ತಿದ್ರು ಅವ್ರ ತವ್ರ ಮನಿ ಕಳ್ಸ್ ಕಳಿಸ್ ಬಾ. ನನಗೆ ಈಕಿ ಜೊತೆ ಹೇಗಾಕ ಆಗುದಿಲ್ಲಪ್ಪ. ಇನ್ನ ಒಂದಿಟ್ಟು ಅತ್ತೆ ಅನ್ನೋ ಭಯ ಭಕ್ತಿ ಅನ್ನೋದೊಂದು ತಟಕರ ಐತಿ. ಹೋಗ್ಲಿ, ಒಂದಿಟ್ಟು ಕಿಮ್ಮತ್ತರ ಕೊಡ್ತಾಳ ಐತಿ ನನಗ. ಅಯ್ಯೋ ಅತ್ಯಾರ, ಎಂತ ಮಾತು ಹೇಳಿದ್ರಿ, ಎಂತ ಮಾತು, ಮುತ್ತಿನಂತ ಮಾತು. ಆದ್ರೆ ಏನ್ ಮಾಡುದ್ರಿ ಅತ್ಯಾರ, ಅವ್ರಿಗೆ ಬ್ಯಾಸರ ಆಗಿದ್ದಕನ ನಿಮ್ಮ ಮನೆಗೆ ಅಟ್ಯಾರ ನನ್ನಿಲ್ಲಿ. ಮತ್ತೆ ಇಲ್ಲಿಂದ ವಾಪಸ್ ನಾ ಅಲ್ಲಿ ಹೋದ್ರೆ ಅವ್ರು ನನ್ನ ಕರ್ಕೋತಾರತ್ ಮಾಡಿರಿ ಅತ್ಯಾರ. ಕರ್ಕೊಳಂಗಿಲ್ಲ ಅವರು, ನಾ ಹೋಗಂಗಿಲ್ಲ. ಇಲ್ಲೇ ನನಗೆ ನೀವು, ನಿಮಗೆ ನಾನು, ನನಗೆ ನೀವು, ನಿಮಗೆ ನಾನು, ನಮ್ಮ ಜಗದ ದೊರೆಯು ನೀವು, ರಾಣಿ ನಾನು. ನೋಡ್ಲಾ ಹೆಂಗ್ ಮಾಡ್ತಾಳ. ನನಗಂತೂ ಸಾಕ್ ಸಾಕಾಗಿ ಹೋಗೈತೆಪ್ಪ ಯಪ್ಪ.
ಯವ್ವ, ಹೋಗ್ಲಿ ಬಿಡ್ಬೆ, ಆಕೆ ಮಾಡೋದೇನು ಹೊಸಾದನ?
ಹೌದ್ರಿ ಅತ್ಯಾರ, ಬಿಟ್ಟು ಬಿಡ್ರಿ. ಬೇಕಾದ್ರೆ ನಿಮ್ ಕಾಲಿಗೆ ಬೀಳ್ತೀನಪ್ಪ. ಈ ಪಾದ ಪುಣ್ಯ ಆದ. ಈ ಹೊಟ್ಟಿ ಕಣ್ಣ ಮಾಡಿ ಕಟ್ಟಿ, ಈ ತಲಿ ಸೆಗಣಿ ತುಂಬಿದ ಬುಟ್ಟಿ. ಈಗ ಬಾಯಿ ಮುಚ್ಕೊಂಡ್ ಸರಿತೇನ ಜಾಡ್ ಸೆದಿ ಗೊದಿಲ್ಲ. ಅಯ್ಯೋ ಅತ್ತೀರ, ತಪ್ಪಾದ ಕ್ಷಮಿಸ್ಬಿಡ್ರಿ. ನನ್ನಿಂದ ನನಗೆ ಗೊತ್ತಿರ್ಲಾರ್ದಂಗ ಮತ್ತೊಂದು ದೊಡ್ಡ ತಪ್ಪಾಗ್ಬಿಡ್ತ್ರಿ. ಅದನ್ನ ಬೇಕಂತ ಮಾಡ್ಲಿಲ್ರಿ, ಅದ್ ನನ್ನ ಬಾಯಿ ಬಾಯಿ ತಪ್ಪಿ ಬಾಯಿಗೆ ಬಂದ್ಬಿಡ್ತತ್ಯಾರ, ತಪ್ಪಾದ್ರಿ. ಏ, ನೀ ಅದಿಯಲ್ಲ ನೀನ, ನೀನ್ ಏನಾರ ಮಾಡ್ಲಿ, ನನ್ನ ಕಣ್ಣು ಮುಂದೆ ನಿಂದಿರ್ಬೇಡ. ಇನ್ನು ಒಂದು ನಿಮಿಷನೂ ನನ್ನ ಕಣ್ಣು ಮುಂದೆ ನಿಂದಿರ್ಬೇಡ. ಎತ್ತಾಗ್ರ ಹಾಳಾಗಿ ಹೋಗತ್ತಾಗ. ನೀ ಬೇಡ, ನಾನು ಹೊಕ್ಕನ್ ತಡಿ, ನಾನು ಹೊಕ್ಕನತ್ತಾಗ ಎತ್ತಾಗ್ರ.